Guys, welcome back to Green World channel. ಇಂದು ನಾನು ನಿಮಗೆ 5 ಔಷಧೀಯ ಸಸ್ಯಗಳ ಬಗ್ಗೆ ಪರಿಚಯಿಸ್ತೇನೆ. ಇವು ನಿಮ್ಮ ತೋಟದಲ್ಲಿ ಬೆಳೆಸಿ ನೈಸರ್ಗಿಕವಾಗಿ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಈ ವಿಡಿಯೋದಲ್ಲಿ pudina, alovera, kirathakaddi, tulasi, sambarpalli ಬಗ್ಗೆ ತಿಳಿಸ್ತೇನೆ. ಹಳೆ ಕಾಲದಿಂದಲೂ ಈ ಔಷಧೀಯ ಸಸ್ಯಗಳನ್ನು ಮನೆಮದ್ದುಗಳಲ್ಲಿ ಬಳಸುತ್ತಾ ಬಂದಿದ್ದಾರೆ. ಪ್ರತಿಯೊಂದು ಸಸ್ಯದ ಉಪಯೋಗ, ದೇಹಕ್ಕೆ ಇರುವ ಲಾಭಗಳು ಮತ್ತು ನಿತ್ಯ ಬಳಕೆಯ ವಿಧಾನಗಳ ಬಗ್ಗೆ ಸುದೀರ್ಘವಾಗಿ ಮಾಹಿತಿ ಇದರಲ್ಲಿ ಇದೆ. ಅಂತಿಮದವರೆಗೆ ನೋಡಿ, ಆರೋಗ್ಯದ ಪಾಲಿಗೆ ಇದು ಅಮೂಲ್ಯ. ಮೊದಲನೆಯ ಔಷಧೀಯ ಸಸ್ಯ pudina ಅಥವಾ ಮಿಂಟ್. pudina ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಇದು ಒಂದು ಸುಗಂಧಿತ ಹಸಿರು ಸಸ್ಯ, ಹಲವಾರು ಆರೋಗ್ಯ ಲಾಭಗಳನ್ನು ನೀಡ್ತದೆ. ಉಪಯೋಗಗಳು: ಜೀರ್ಣಕ್ರಿಯೆ ಸುಗಮಗೊಳಿಸುತ್ತದೆ, ಬಾಯಿಯಲ್ಲಿ ತಾಜಾತನ ನೀಡುತ್ತದೆ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಉಪಯುಕ್ತವಾಗಿದೆ ಮತ್ತು ಇದು ಚಿಕನ್, ಬಿರಿಯಾನಿ ಮುಂತಾದ ನಾನ್ ವೆಜ್ಗಳಲ್ಲಿ ಉಪಯೋಗಿಸ್ತಾರೆ. ಚಟ್ನಿ ಹಾಗೂ ಬಟರ್ ಮಿಲ್ಕ್ಗಳಲ್ಲಿ ಬಳಸ್ತಾರೆ. ಬೆಳೆಸುವ ಬಗ್ಗೆ ನೋಡೋಣ. ಮಣ್ಣು ಮೃದುವಾಗಿರಬೇಕು. ಮರಳು ಮಿಕ್ಸ್ ಮಾಡಿ ಅಂಗಡಿಯಿಂದ ತಂದ pudina ದಂಟನ್ನು, ಅಂದರೆ ದಪ್ಪವಾಗಿರುವ ದಂಟನ್ನು ನೆಟ್ಟರೆ ಅದು ಚಿಗುರೊಡೆಯುತ್ತದೆ. 4 pudina ದಂಟನ್ನು ನೆಟ್ಟರೂ ಕೂಡ ಅದು ದಟ್ಟವಾಗಿ ಹರಡಿಕೊಂಡು ಬೆಳೆಯುತ್ತದೆ. ಎರಡನೆಯ ಔಷಧೀಯ ಸಸ್ಯ alovera. ಪ್ರತಿಯೊಬ್ಬರ ಮನೆಯಲ್ಲಿ alovera ಬೆಳೆಸ್ತಾರೆ. ಇದು ಕೂಡ ಹಲವಾರು ಆರೋಗ್ಯ ಲಾಭಗಳನ್ನು ಹೊಂದಿದೆ. ಉಪಯೋಗಗಳು: ಚರ್ಮದ ಉರಿ, ಮೊಡವೆ ಶಮನಕಾರಿಯಾಗಿದೆ. ಕೇಶಾಭಿವೃದ್ಧಿಗೆ ಬಳಸ್ತಾರೆ. ಇದೊಂದು ಸೌಂದರ್ಯವರ್ಧಕ ಅಂತಲೂ ಹೇಳಬಹುದು. ಇದರ ಆಂತರಿಕ ಜೆಲ್ಲನ್ನು ನೇರವಾಗಿ ಚರ್ಮಕ್ಕೆ ಹಚ್ಚಬಹುದು. ಕೆಲವೊಮ್ಮೆ alovera ಜ್ಯೂಸ್ ಆಗಿಯೂ ಬಳಸ್ತಾರೆ. ಇದಕ್ಕೆ ಮಿತಮಟ್ಟದ ನೀರಾವರಿ ಬೇಕು. ಹೆಚ್ಚು ತಂಪು ಇರುವ ಜಾಗದಲ್ಲಿ ಬೆಳೆಸಿದರೆ ಚೆನ್ನಾಗಿರ್ತದೆ. ಒಂದು ಗಿಡ ನೆಟ್ಟರೆ ಅದರ ಸುತ್ತಲೂ ಚಿಕ್ಕ ಗಿಡಗಳು ಚಿಗುರೊಡೆಯುತ್ತದೆ.
ಮೂರನೆಯ ಔಷಧೀಯ ಸಸ್ಯ kirathakaddi. ಅತ್ಯಂತ ಕಹಿ ರುಚಿ ಹೊಂದಿರುವ ಔಷಧೀಯ ಸಸ್ಯ. ಇದು ರಕ್ತ ಶುದ್ಧೀಕಾರಕ. ಹಳೆ ಕಾಲದಿಂದಲೂ ಆಯುರ್ವೇದದಲ್ಲಿ ಪ್ರಮುಖ ಸ್ಥಾನವಿದೆ. ಜ್ವರ ನಿವಾರಣ, ವಿಶೇಷವಾಗಿ ಮಲೇರಿಯಾ ಹಾಗೂ ಡೆಂಗ್ಯೂ ಜ್ವರಗಳಿಗೆ ಉಪಯೋಗ. ರಕ್ತ ಶುದ್ಧೀಕರಣ, ದೇಹದಲ್ಲಿರುವ ವಿಷವಸ್ತುಗಳನ್ನು ಹೊರಹಾಕಲು ನೆರವಾಗ್ತದೆ. ಮಧುಮೇಹ, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ. ಇದರ ಎಲೆ ಅಥವಾ ಚಿಗುರುಗಳನ್ನು ತೆಗೆದು ಕಷಾಯ ಮಾಡ್ತಾರೆ. ಇದು ಕೂಡ ಬೆಳೆಸುವುದು ಅತಿ ಸುಲಭ. ಇದರ ಒಂದು ತುಂಡನ್ನು ತೆಗೆದು ನೆಟ್ಟರೆ ದಟ್ಟವಾಗಿ ಹರಡಿಕೊಂಡು ಬೆಳೆಯುತ್ತದೆ. ಇದು ತುಂಬ ಕಹಿ ಗುಣವನ್ನು ಹೊಂದಿರುತ್ತದೆ ಹಾಗೂ ಮಿತವಾಗಿ ಬಳಸಿದರೆ ಉತ್ತಮ.
ನಾಲ್ಕನೇ ಔಷಧೀಯ ಸಸ್ಯ ತುಳಸಿ. ಇದು ಪ್ರತಿಯೊಬ್ಬರ ಮನೆ ಅಂಗಳದಲ್ಲಿ ಬೆಳೆಸುವ ಔಷಧೀಯ ಸಸ್ಯ. ಶುದ್ಧ ವಾತಾವರಣ ಕೊಡುವ ಔಷಧೀಯ ಸಸ್ಯವಾಗಿದೆ. ಶೀತ, ಜ್ವರ, ಗಂಟಲು ನೋವುಗಳಿಗೆ ತಕ್ಷಣ ಪರಿಹಾರ. ಶ್ವಾಸಕೋಶದ ಆರೋಗ್ಯ. ತುಳಸಿ ಟೀ ಉಸಿರಾಟದ ಸಮಸ್ಯೆಗಳಿಗೆ ಉತ್ತಮ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಮಕ್ಕಳಿಗೆ ಇದರ ರಸವನ್ನು ಜೇನುತುಪ್ಪದೊಂದಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಇದರ ಒಂದು ಗಿಡ ಇದ್ದರೆ ಸಾಕು, ಇದರ ಬೀಜ ಬಿದ್ದು ತುಂಬ ಗಿಡಗಳು ಬೆಳೆಯುತ್ತದೆ. ಕೊನೆಯ ಔಷಧೀಯ ಸಸ್ಯ sambarpalli. ಇದನ್ನು ದೊಡ್ಡ ಪತ್ರೆ ಅಂತಲೂ ಕರೀತಾರೆ. ಉಪಯೋಗಗಳು: ಶೀತ, ಕೆಮ್ಮು, ಗಂಟಲಿನ ನೋವಿಗೆ ಶಮನ, ಉಸಿರಾಟದ ತೊಂದರೆಗಳಿಗೆ ಉಪಯೋಗ. ಮಕ್ಕಳ ಕಫ ಸಮಸ್ಯೆಗೆ ಈ ಎಲೆಯನ್ನು ಸ್ವಲ್ಪ ಬಿಸಿ ಮಾಡಿ ಎದೆ ಭಾಗ ಹಾಗೂ ಹಿಂಭಾಗಕ್ಕೆ ಇಟ್ಟರೆ ಕಫ ಶಮನಕಾರಿ, ಜೀರ್ಣಕ್ರಿಯೆಗೆ ಉತ್ತಮ. ಇದರ ಕೊಂಬೆಯನ್ನು ತೆಗೆದು ನೆಟ್ಟರೆ ಅದು ದಟ್ಟವಾಗಿ ಹರಡಿಕೊಂಡು ಬೆಳೆಯುತ್ತದೆ.
ಈ ರೀತಿಯಾಗಿ ನಿಸರ್ಗವೇ ನಮಗೆ ಕೊಟ್ಟಿರುವ ಈ 5 ಶಕ್ತಿಯುತ ಔಷಧೀಯ ಸಸ್ಯಗಳು pudina, alovera, kirathakaddi, tulasi ಮತ್ತು sambarpalli ನಮ್ಮ ದೈನಂದಿನ ಆರೋಗ್ಯದ ಪಾಲಿಗೆ ಬಹುಮುಖ್ಯ. ಇವುಗಳನ್ನು ತೋಟದಲ್ಲಿ ಬೆಳೆಸುವುದರಿಂದ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನೈಸರ್ಗಿಕವಾಗಿ ಪರಿಹಾರ ಪಡೆದುಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತೇ? ನಿಮ್ಮ ಮನೆಯಲ್ಲಿ ಯಾವ ಔಷಧೀಯ ಸಸ್ಯ ಇದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. greenworld ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ 5 ಔಷಧೀಯ ಸಸ್ಯಗಳ ಬಗ್ಗೆ ತಿಳಿಸ್ತೇನೆ. ನಮಗೆ ಜೊತೆಯಾಗಿರಿ. ಧನ್ಯವಾದಗಳು.